ನಾವಿರೋದು ನಾಲ್ಕು ಜನ. ನಾಲ್ಕು ಜನದಲ್ಲಿ ಒಬ್ಬರು ಬೆಂಗಳೂರಲ್ಲಿದ್ದಾರೆ, ಒಬ್ಬರು ತಿರುಮಲೆಯಲ್ಲಿದ್ದಾರೆ, ಒಬ್ಬರು ಹೊಲದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಒಬ್ಬರು ಊರಲ್ಲಿದ್ದಾರೆ. ನಮ್ಮ ಟೈಮಿಗೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಯಾವ ಟೈಮ್ ಏನ್ ಮಾಡ್ತಾರ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಸರ್.
ಬರ್ತೀನಿ ಸರ್.
ನಾವು ಊಟ ಮಾಡಕ್ಕಿಲ್ಲ, ನಮ್ಮ ಮಕ್ಕಳು ಬಿಟ್ಟು ಬರಕ್ಕಿಲ್ಲ. ಏ ಸರ್, ಏನೇನೋ ಮಾತಾಡ್ತಾರೆ ಸರ್ ಅವರು.
ನಮಗೆಲ್ಲ ಪ್ರಾಣ ಹೆದರಿಕೆ ಆಗ್ತಿದ್ದಾರೆ. ಬೆಂಗಳೂರಿಂದ ಕರ್ಕೊಂಡ್ ಬರ್ತೀನಿ ರೋಡಿಗೆ, ನಾನು ಏನಾದ್ರು ಮಾಡಿಸ್ತೀನಿ. ನಾವು ಬೆಂಗಳೂರು ಹೈಕೋರ್ಟು ನೋಡ್ತೀನಿ ಅವ್ರ ಕತೆ. ಏನ್ ಸ್ವಾಮಿ ನಾವು
ಏನೋ ಒಂದು ಕೇಸ್ ಹಾಕ್ತಾರೆ ಸರ್. ಒಟ್ಟು 7 ಕೇಸ್ ಹಾಕಿದ್ದಾರೆ ಸರ್ ಇದ್ರ ಮೇಲೆ. 7 ಕೇಸ್ ಸರ್. ಪಾವಗಡದಲ್ಲಿ 4 ಕೇಸು, ತುಮಕೂರಲ್ಲಿ 1 ಕೇಸು, ಬೆಂಗಳೂರಲ್ಲಿ 2 ಕೇಸು. ಮಲ್ಲ ಮತ್ತೆ ಮತ್ತೆ ನೀವು ಸಾಯಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಪೊಲೀಸ್ ಅವ್ರಿಗೆ ದುಡ್ಡು ಕೊಡೋದು, ಪೊಲೀಸ್ ಅವ್ರಿಗೆ ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಹೊಡೋದು, ಈ ತರ ಜೀವ ಬೆದರಿಕೆ ಹಾಕ್ತಾರೆ ಸರ್ ನಮ್ಮನ್ನೆಲ್ಲ. ನಾವು ಊರಕ್ಕೆ ಇರಕ್ಕೂ ಇಲ್ಲ, ಊರ್ ಬಿಟ್ಟು ಹೋಗಕ್ಕೂ ಇಲ್ಲ. ನಮ್ಗೆ ಆ ತರ ಪರಿಸ್ಥಿತಿ ಐತೆ ನಮ್ಗೆ.
Pavagada ತಾಲೂಕು ನಾಗಲಮಡಿಕೆ ಹೋಬಳಿಯ ಬಳಸಮುದ್ರ ಗ್ರಾಮದಲ್ಲಿ ದಿವಂಗತ ಮೈಲಾರ ರೆಡ್ಡಿ ಎನ್ನುವರ ಪತ್ನಿ ಮಂಜುಳಾ ಎನ್ನುವರು ಅಕ್ರಮವಾಗಿ ದೌರ್ಜನ್ಯವಾಗಿ ನಮಗ ಸೇರಿದ ನಿವೇಶನದಲ್ಲಿ ಇಷ್ಟಕ್ಕೂ ನ್ಯಾಯಾಲಯದಲ್ಲಿ ಪ್ರಕರಣ ಪೆಂಡಿಂಗ್ ಇದ್ದರೂ ಸಹ ದೌರ್ಜನ್ಯವಾಗಿ ನಮಗೆ ಸೇರಿದ ನಿವೇಶನದಲ್ಲಿ ಮನೆ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಬಳಸಮುದ್ರ ಗ್ರಾಮದ ದಿವಂಗತ ಬೊಡ್ಡಣ್ಣ ಎನ್ನುವರ ಪತ್ನಿ ಕಾಂತಮ್ಮ ಮತ್ತು ಮಕ್ಕಳಾದ ರಾಮಲಿಂಗ, ಮಹದೇವ್ ಹಾಗೂ ಕುಮಾರ್ ಎನ್ನುವರು ಅಲವತ್ತುಕೊಂಡಿದ್ದಾರೆ. ಇನ್ನು ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇದ್ದರೂ ಸಹ ಇವರು ಅಕ್ರಮವಾಗಿ ದೌರ್ಜನ್ಯವಾಗಿ ಮನೆ ಕಟ್ಟುತ್ತಿರುವ ವಿಷಯವನ್ನು ತಿರುಮಣಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದರೂ ಸಹ ಯಾವುದೇ ರೀತಿಯಾದ ಪ್ರಯೋಜನವಾಗುತ್ತಿಲ್ಲ ಎಂದು ಅವರು ಅಲವತ್ತುಕೊಂಡಿದ್ದಾರೆ. ಇನ್ನು ನಮಗೆ ಕೆಲವರಿಂದ ಜೀವ ಭಯ ಇದೆ ಎಂದು ಅವರು ದೂರಿದ್ದಾರೆ.
ಸರ್, ನಮ್ದು ಬಳಸಮುದ್ರ, ನಾಗರಮಾಣಿಕ ಹೋಬಳಿ, ಮುಳ್ಳೂರು ಪಂಚಾಯತಿ, ಪಾವಗಡ ತಾಲೂಕು ನಮ್ಮದು. ನಾವು ರಾಮಣ್ಣಪ್ಪ ಅವರಿಂದ 2 ಕುಂಟೆ ಸೈಟ್ ತಗೊಂಡಿದ್ವು. ಅದು ನಮಗೆ ಕ್ರಯ ಆಗಿದೆ. ಕ್ರಯ ಆದಮೇಲೆ ನಾವು ಮನೆಯಲ್ಲಿ ವಾಸ ಮಾಡ್ತಾಯಿದ್ದೀವಿ. ಅದರ ಪಕ್ಕದಲ್ಲಿ ಮಂಜುಳಮ್ಮ ಅನ್ನೋರು ಇದ್ದಾರೆ. ಮತ್ತು ಇವು ಮಲ್ಲಾರೆಡ್ಡಿ ಅನ್ನೋರು ಬೆಂಗಳೂರು ವಕೀಲರವರು. ಅವರು ಪಕ್ಕದಲ್ಲಿ ಸೇರಿಕೊಂಡು ಅವರು ರೆಡ್ಡಿ ಜನಾಂಗ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಮೇಲೆ ಕೇಸ್ ಹಾಕಿಸಿ ನಮ್ಮ ಮನೆಗೆಲ್ಲ ಬಂಡಿ ನಾಟಿ ಮಾಡಿದ್ವಿ ಸರ್. ಅದ್ರ ಮೇಲೆ ಏನಾಯಿತು, ನಾವು ಅಪೀಲ್ ಹೋಗಿದ್ವು ಪಾವಗಡ ಕೋರ್ಟಲ್ಲಿ. ಅದರಲ್ಲಿ ನಮಗೆ ಆಗೈತೆ, ಪಾವಗಡ ಕೋರ್ಟಲ್ಲಿ ನಮಗೆ ಆಗೈತೆ ಸರ್. ಅದ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ತಿರುಮಲಿ ಸ್ಟೇಷನಲ್ಲಿ. ತಿರುಮಲಿ ಸ್ಟೇಷನ್ನವರು ನಾವೇನೂ ಮಾಡೋಕ್ಕಾಗಲ್ಲ, ನೀವೇನನ್ನ ಮಾಡ್ಕೊಳ್ರಿ, ನಿಮ್ಮಿಷ್ಟ ಅವರಿಷ್ಟ, ನಾವೇನೂ ಮಾಡೋಕ್ಕಾಗಲ್ಲ ಅಂತ ಈ ಥರ ಮಾತಾಡ್ತಾ ಇದ್ದಾರೆ.
ಮತ್ತೆ ಈ ರೆಡ್ಡಿ ಜನಾಂಗರು ದೌರ್ಜನ್ಯ ಮಾಡ್ತಾರೆ ಸರ್ ನಮ್ಮ ಮೇಲೆ. ನಾನು ಬೆಂಗಳೂರಿಂದ ಕರ್ಕೊಂಬರ್ತೀನಿ, SC ST case ಇಕ್ತೀನಿ, ಕೊಲ್ತೀನಿ, ಏನು ಬೇಕಾದ್ದೆಲ್ಲ ಮಾತಾಡ್ತಾರೆ ಸರ್ ಅವರು. ನಾವು ಹೈಕೋರ್ಟ್ ಲಾಯರು, ಅವ್ನು ಏನು ಮಾಡ್ತಾನೆ, ಎತ್ತ ಮಾತಾಡ್ತಂತ ದಿನ 2 ದಿವಸದಿಂದ ನಾವು ಅಲ್ಲಿ ಸೈಟಲ್ಲಿ ಆ ಕೋರ್ಟ್ ಅದ್ರ ಪ್ರಕಾರ ಆರ್ಡರ್ ಪ್ರಕಾರ ನಮಗೆ ಸರಿ ಅದು ಓಡಾಡೋಕ್ಕೂ ಕೆಲಸ ಮಾಡೋಕ್ಕೂ, ಆದರೂ ಕೂಡ ಅವರು ಬಂದು ದೌರ್ಜನ್ಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಪ್ರಕಾರ ನಾವು ಕಂಪ್ಲೇಂಟ್ ಕೊಟ್ಟಿದ್ರು, ಇವ್ರು ಏನು ಮಾಡ್ತಾ ಇಲ್ಲ ಸ್ವಾಮಿ. ಹಾಂ, ನ್ಯಾಯಾಲಯದಲ್ಲಿ ಇನ್ನೂ ಪೆಂಡಿಂಗ್ ಐತೆ ಕೇಸು, ಕಟ್ಟಬಾರ್ದಂತ ಅವ್ರಿಗೂ ನಮಗೂ ಇಬ್ರಿಗೂ ಕೊಟ್ಟಿದ್ದಾರೆ. ಆದ್ರೂ ಕೂಡ ದೌರ್ಜನ್ಯವಾಗಿ ಅವರು ಜನನ ಕರ್ಕೊಂಡ್ಬಂದು ಅವರು ಸಿಮೆಂಟ್ ಕಾಂಕ್ರೀಟು ಬುನಾದಿ ಎಲ್ಲ ಮಾಡಿದ್ದಾರೆ ಸ್ವಾಮಿ. ಈ ಥರ ಮಾಡಿದ್ದಾರೆ ಸ್ವಾಮಿ. ನಮ್ಮನ್ನು ದಿನ ಇದೇ ಕೆಲಸ ಸ್ವಾಮಿ, ದಿನ ನಮ್ಗೆ ಬೇರೆ ಕೆಲಸನೇ ಇಲ್ಲ. ದಿನ ಒಬ್ರು ಕರ್ಕೊಂಬರೋದು, ಏನೋ ಒಂದು ಮಾಡೋದು, ಈ ಥರ ಮಾಡ್ತಾವ್ರೆ ಸ್ವಾಮಿ ಅವರು. ಸ್ವಾಮಿ, ನಮ್ದು ಬಳಸಂದ್ರ ಈ ಕುರುಬ ಜನಾಂಗ ನಾವು ನಮ್ಗೆ ಆರ್ಡರ್ ಆಗಿದ್ರು ಸಹ ಪೊಲೀಸ್ ಅವ್ರಿಗೆ ಹೇಳಿದ್ರು ಇಲ್ಲ, ಊರಿನ ಜನ ದೊಡ್ಡ ಮನುಷ್ಯರು ಇದಾರಲ್ಲ, ಈ ಚಕ್ರಪ್ಪ ಅಂತ ಇದ್ದಾರೆ ಸ್ವಾಮಿ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕೀಯ ಮಾಡಿ ಅವ್ರಿಗಿನ ಇನ್ನೂ ದುಡ್ಡಿಗೋಸ್ಕರ ಕೋರ್ಟ್ ಆಡಿದ್ರೆ ಏನ್ ಮಾಡ್ತಾರೆ ಅವರು ಅಂತ ಅವ್ರಿಗೆ ಸಪೋರ್ಟ್ ಮಾಡಿ ಏನ್ ಮಾಡ್ತಾರೆ ಮಾಡ್ಲಿ ಬಿಡು, ನಾವು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಜನನ್ನೆಲ್ಲ ಗುಡ್ಡಾಕಿ ಅವ್ರನ್ನೆಲ್ಲ ಕೆಲ್ಸಕ್ಕೆ ಬಂದು ನಮ್ಮನ್ನೆಲ್ಲ ಹಿಂಸೆ ಮಾಡ್ತಾರೆ ಸ್ವಾಮಿ. ಅವ್ರು ಕುರುಬ ಜನಾಂಗ ಸ್ವಾಮಿ, ನಾವು ಕುರುಬ್ರು ಆದ್ರೂ ಕೂಡ ನಮ್ಮನ್ನೇ ಹಿಂಸೆ ಕೊಡ್ತಾವ್ರೆ ಸ್ವಾಮಿ. ಸುಮಾರು ಒಂದು 23 ವರ್ಷ 30 ವರ್ಷದಿಂದ ನಮ್ಮ ಮೇಲೇನೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ದಿನ ನಮ್ದು ಇದೇ ಕೆಲಸ ಸ್ವಾಮಿ. ಅವ್ರಿಗೆ ಕೆ ಎಸ್ ಚಕ್ರಪ್ಪನವನು ಈ ಥರನೇ ಮಾಡ್ತಾರೆ. ಇದು ಅವನೇ ಈ ಮಲ್ಲರೆಡ್ಡಿ ಅಂತ ಹೈಕೋರ್ಟ್ ಲಾಯರ್ ಇದ್ರಲ್ಲ ಸ್ವಾಮಿ, ಅವ್ರಿಗೆ ಇವರೆಲ್ಲ ದಿನ ಚಾಡಿ ಹೇಳೋದು, ಹಂಗಾಗೈತೆ ಹಿಂಗಾಗೈತೆ, ಹಂಗ್ ಮಾಡೋಣ ಹಿಂಗ್ ಮಾಡೋಣ. ಅವ್ರ ಊರ ದಿನ ಊರವ್ರು ಬರೋದು, ಏನೋ ಒಂದು ಊರಿನ ಜನ ಸೇರ್ಕೊಳ್ಳೋದು, ಅದ್ರಲ್ಲಿ ಏನೇನೋ ಒಂದು ಮಾತಾಡೋದು. ಈ ಥರ ಆಗೈತೆ ಸ್ವಾಮಿ ನಮ್ಮ ಪರಿಸ್ಥಿತಿ. ನಾವು ಊರಲ್ಲಿ ಇರಕ್ಕಿಲ್ಲ, ಹೋಗಕ್ಕೂ ಇಲ್ಲ. ಈ ಚಕ್ರಪ್ಪ ಅನ್ನೋನು ಇಂಥ ಕೆಲಸ ಮಾಡ್ತಾನೆ ಸ್ವಾಮಿ ನಮ್ಮನ್ನ. ನಮ್ಮ ಮನೆ ಪಕ್ಕದಲ್ಲಿರೋರು ಮಂಜುಳಮ್ಮ ಅಂತವ್ರು ಸರ್. ಅವರೇ ದೌರ್ಜನ್ಯವಾಗಿ ಅವ್ರ ಮಾವರು ಇದ್ದಾರೆ ಸರ್, 3 ಜನ, ಮೈಲಾರೆಡ್ಡಿ, ಹನುಮಂತ ರೆಡ್ಡಿ ಮತ್ತು ಶ್ರೀರಾಮ್ ರೆಡ್ಡಿ ಅಂತ. ಅವರು ಇವ್ರಿಗೆ ಸಪೋರ್ಟ್ ಮಾಡೋದು. ಅವರು ಜೀವ ಬೆದರಿಕೆ ಹಾಕ್ತಾರೆ ಸರ್ ನಮ್ಮನ್ನು. ಮತ್ತು ಇವರು 1990ರಲ್ಲಿ ನಮ್ಮ ಮಾವ ಅವರು ಅವರೇ ಸರ್ ಮರ್ಡರ್ ಮಾಡಿದ್ರು ಸರ್. ಅವರು ಮಾಡಿ ಇವಾಗನೂ ಅದೇ ದೌರ್ಜನ್ಯ ಮಾಡ್ತಾರೆ ಸರ್. ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನೀವು ಇಲ್ಲ ಅಂದರೆ ಸಾಯಿಸ್ಬಿಡ್ತೀವಿ ನಿಮ್ಮನ್ನು ಅಂತ ಮಾತಾಡ್ತಾರೆ ಸರ್. ಅದೇ ಕೋರ್ಟಲ್ಲಿ ಐತೆ ಸರ್, ನ್ಯಾಯಾಲಯದಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕಂತ ಇವ್ರಿಗೆ ಸ್ಟೇಷನ್ನಲ್ಲಿನೂ ಕೂಡ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್. ಆದರೂ ಕೂಡ ಅವ್ರು ಏನು ಒದಗಿಸ್ಕೊಡ್ತಾ ಇಲ್ಲ ಸರ್.
ಏನೇ ಆಗಲಿ, ನ್ಯಾಯಾಲಯದ ಆದೇಶವನ್ನು ಎಲ್ಲರೂ ಪಾಲಿಸಬೇಕಾಗುತ್ತದೆ. ನೋಡೋಣ ಈ ಒಂದು ಪ್ರಕರಣ ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.